Varamahalakshmi ಹಬ್ಬ ಇವತ್ತು, ಅದಕ್ಕೆ ನಾನು ರೆಡಿಯಾಗಿದ್ದೀನಿ. ಹೆಂಗಿದ್ದೀನಿ ಅಂದರೆ ಅದಕ್ಕೆ ನಾವು ಇವತ್ತು ರೆಡಿ ಆಗಿದ್ದೀವಿ ಅಷ್ಟೇ. ಅದಕ್ಕೆ ನಾವು ಇದು ಜುಟ್ಟೆಲ್ಲ ಒಳೆ ಎಲ್ಲ ಹಾಕಿಸಿ.
ಏನು ಕೇಳಿಸಲ್ಲ ನೀನು ಮಾತಾಡೋದು.
ನಾನು ಮಾತಾಡೋಣ.
ಮಾತು ಹೇಳು, ಅದೇನು ಹೇಳು, ಜೋರಾಗಿ ಹೇಳು ಸ್ವಲ್ಪ.
ನಾನು ಜೋರ.
Varamahalakshmi ಹಬ್ಬದ
Varamahalakshmi ಹಬ್ಬದ ಶುಭಾಶಯಗಳು. Thank you.
ಇವಾಗ ನೀನು ಅರ್ಶಿನ ಕುಂಕುಮ ಇಸ್ಕೊಂಬರಕ್ಕೆ ಹೋಗ್ತೀಯಾ?
ಹಾ, ಹೌದು ಹೌದು, ಅರ್ಶಿನ ಕುಂಕುಮ ಇಸ್ಕೊಬರಕಂತ ಹೋಯ್ತೀನಿ.
ಎಲ್ಲಿ?
ಅಮ್ಮ ಎಲ್ಲಿಗೆ?
ಆಂಟಿ ಮನೆ.
ಸೂರ್ಯನಾಟಿ ಮನೆಗೆ ಹೋಯ್ತೀನಿ ಅಷ್ಟೇ.
ಆಮೇಲೆ ಹರೀಶ್ ಅಂಕಲ್ ಕರೆದಿದ್ದಾರೆ ಸಾಯಂಕಾಲ.
ಹರೀಶ್ ಅಂಕಲ?
ಹಾ.
ಅವ್ರ ಮನೆಗೆ ಹೋಗೋಣ ಬನ್ನಿ.
ಅವ್ರ ಮನೆಗೆ ಹೋಗೋಣವೇ?
ಹಾ, ಅವ್ರ ಮನೇಲಿ ಡೋರ್ ಕುಂಡ್ರಿಸೋರಲ್ಲ.
ಹೌದೌದೌದು.
ಡೋರು Varamahalakshmi ಹಬ್ಬ ಮಾಮಿ ಕುಂಡ್ರಿಸೋರಲ್ಲ, ಅದಕ್ಕೆ ನಾವು ಮಾಮಿನ ನೋಡ್ಕೊಂಡು ಬರೋಣ. ಆಮೇಲೆ ನಾವು ತಂದೆ ಕುಂಡ್ರಿಸೋಣ, ಆಯ್ತಾ?
ಈಗ ಬೇಡ. ನಿನ್ಗೆ ಅಮ್ಮಂಗೆ ಯಾವಾಗ ಕುಂಡ್ರಿಸ್ಬೇಕನ್ಸುತ್ತೋ, ಫ್ರೀ ಆಗುತ್ತೋ ಅವಾಗ ಕೂರ್ಸಿರಂತೆ. ನಾವ್ ಈ ಗಣೇಶ ಮಾತ್ರ ಕೂರ್ಸೋಣ, ಆಯ್ತಾ?
ಹಾ, ಇವತ್ತು ನಾವು ಗಣೇಶ.
ಇವತ್ತಲ್ಲ, ಈ ವರ್ಷ ಗಣೇಶನ್ ಮಾತ್ರ ಕೂರ್ಸೋಣ.
ಓಕೆ.
ಆಯ್ತಾ? ಆಮೇಲೆ ಗಣಪತಿ ಬಪ್ಪ ಮೋರಿಯ.
ಗಣಪತಿ ಬಪ್ಪ ಮರ್ಯ.
ಆಮೇಲೆ ಇನ್ನೊಂದ್ ಏನ್ ಗೊತ್ತಾ? ನೀನ್ ಯಾರಿಗೂ ಕರೆದು ಅರ್ಶಿನ ಕುಂಕುಮ ಕೊಡಲ್ವಾ?
ಕೊಡ್ತೀನಿ.
ಯಾವಾಗ?
ಅವತ್ತು ಯಾರು ಬಂದ್ರು.
ಇವತ್ತು
ಇವತ್ತು.
ಕರಿಯಲ್ವಾ ಸಾಯಂಕಾಲ? ಸಾಯಂಕಾಲ ಕರಿಯಲ್ವಾ ಯಾರನ್ನು?
ಕರಿತೀನಿ.
ಹಾ.
ಯಾರನ್ನ ಕರೆಯೋಣ ಅಂದ್ರೆ ಕರಿತೀನಿ.
ಹಾ.
ನಾನು ಕರಿತೀನಿ ಅಂದ್ರೆ ಅದಕ್ಕೊಂದು ಪ್ರಶ್ನೆ ಇದೆ.
ಏನು?
ಅವ್ರನ್ನ ಕರಿಬೇಕಂದ್ರೆ ನಮ್ಮ ಮನೇಲಿ ಒಂದು ಈ ತರ ಇಟ್ಕೊಳ್ಳೋದು, ಅಷ್ಟು ಕುಂಕುಮ ಎಲ್ಲ ಇಟ್ಬಿಟ್ಟು, ಹೂವು ಇಟ್ಬಿಟ್ಟು, ಬಳೆ ಇಟ್ಬಿಟ್ಟು, ಎಲ್ಲ ಇಟ್ಬಿಟ್ಟು, ಎಲ್ಲ ಇಟ್ಬಿಟ್ಟು, ಅದೆಲ್ಲ ಇಟ್ಬಿಟ್ಟು ಅವರಿಗೆ ಕೊಡೋದು.
ಹಾ.
ಆಮೇಲೆ ಹೂವನ್ನು ಕೊಡ್ಬೇಕಷ್ಟೇ.
ಹೌದಾ? ಹಾ ಹಾ. ವಾವ್, ಬಟ್ಟೆ ಬಟ್ಟೆ. ಓಹೋ, ಈ ಬಟ್ಟೆ ಯಾರಪ್ಪ ಕೊಡ್ಸಿದ್ದು?
ನಮ್ಮ ಆಂಟಿ ಶೈಲಮ್ಮ.
ನಾನಲ್ವಾ ಕೊಡ್ಸಿದ್ದು?
ಸರ್ ಸರ್, ನೀನೇ ಕೊಡ್ಸಿದ್ದು.
ರಂಗೆ ರಂಗೆ ರಂಗೇರು. ಹೆಂಗ್ ಕಣ್ಣು ಹೊಡಿತಾ ಇದೀಯಾ?
ನಾನು ಹೊಡೆಯಲ್ಲ ಅಂದ್ಮೇಲೆ. ಅಮ್ಮ, ಅಲ್ಲೋಡು.
ಇಲ್ಲ ನೋಡು, ಈ ಕಡೆ ನೋಡ್ಲಾ, ಸ್ಮೈಲ್. ಹ್ಮ್ ಹ್ಮ್.
ಮಾಡ್ಬಿಡೋದು ಇವಾಗ ಬಾಳೆಹಣ್ಣು ಇಲ್ಲದಲ್ಲೇ ಅವೆಲ್ಲ ಕೊಡಿ. ಅದೊಂದು ತಟ್ಟೆ ಮಡಿಕೊಡುವ. ಕೊಡ್ಲಾ ತಟ್ಟೆ ಒಳಗವೇನೆ?
ನಾವ್ ಇಷ್ಟೇ ಕಣಂಟಿ, ಸಿಂಪಲ್.
ಸಾಕು, ಒಂದ್ ಐದ್ ಜನ ಮುತ್ತೈದೆರು.
ಹ್ಞೂ, ಅದಕ್ಕೆ ಒಂದ್ ಐದು ಜನ ಮುತ್ತೈದೆ. ಯಾವಾಗ? ಇನ್ನೊಂದ್ಸತಿ ಬರ್ತೀವಿ.
ಇನ್ನೊಂದ್ಸತಿ ಬರ್ತೀವಿ.
ನಾನು ಅವಾಗ ಒಬ್ಬಟ್ಟು ಮಾಡಿರಲ್ಲ. ಮಾಡಿ ನಮಗೋಸ್ಕರ.
ಮಾಡಿ.
ನಿಮ್ಗೋಸ್ಕರ. ಬ್ಲೌಸ್ ಬೇಡ, ನಿಮ್ಗೋಸ್ಕರ ಒಬ್ಬಟ್ಟು ಮಾಡ್ಕೊಂಡಿದ್ದಲ್ಲ, ಒಂದೆರಡು ಮಾಡಿ. ಸರಿ ಕಣ್ ಆಂಟಿ. ಎಲ್ಲಿ ಮಾಡಿರಲಿಲ್ವಾ? ಯಾಕೆ? ಅವ್ರ ಕೆಲಸ ಕೆಲಸ ಐತೆ ಅವ್ರಿಗೆ. ಅಯ್ಯೋ, ಅವ್ರ ಬಗ್ಗೆ ಇದು ಚೆನ್ನಾಗಿ ಇವಾಗ ಎಲ್ಲ ನಾಳೆ ಇವತ್ತ ಮಾತ್ರ ಯಾವ್ದೇ ಕಾರಣಕ್ಕೂ ಕೊಡಲ್ಲ.
ब्लास्ट तो कोई और करने आया था। Double choco chip hazelnut blast. Bunty, मत बजा मेरे दिमाग की घंटी।
ಅಮ್ಮ, ಅಪ್ಪಗೆ ಏನ್ ಮಾಡಿದ್ಯಾ?
मॉल को प्लेग्राउंड तुम दोनों ने।
ಏನ್ ಮಾಡಿಲ್ಲ? ಊಟ ಮಾಡ್ಕೊಂಡು ಕಣ.
मम्मी,
ಆಯ್ತು, ಮಾಡಿ ಇನ್ನು.
मैं चुपचाप कुछ नहीं ये बंटी अगर आइसक्रीम नहीं खा सकता तो उसमें मेरी क्या गलती?
ಏನ್ ಮಾಡೈತೆ? ಹೇಳು, ಏನ್ ಮಾಡೈತೆ?
ಏನು ಮಾಡಿಲ್ಲ.
मैंने तो 60 मार्क्स लाए ना, मुझे आइसक्रीम खाना है
ಊಟ ಮಾಡಕ್ಕೆ ಬಂದು ಹೊಸ್ಕೊಂಡ.
ಆ ಸ್ವೀಟ್ ಐತೆ.
और मैं खाकर ही रहूंगा।
ಗೊತ್ತಾ?
देखा, देखा, मुझे पता था तू
ಹಂಗಂತಾರ, ಊಟ ಮಾಡ್ಬೇಕು ಅಂತ ಹೇಳಿ.
ಊಟ ಮಾಡಬೇಕು.
ಅಕ್ಕ, ನೀನ್ ಇಕ್ಕೋಗು, ಸಾಕು ಅಪ್ಪ. ಹಾ, ಸಾಕು. ಅಲ್ಲಿ ನಂಗೆ ಕೊಡಕ್ ಬಿಡಲ್ಲ, ಅದಕ್ಕೆ ಅವಳೇ ಕೊಡಿ ಅಂತ.
ಕೊಡ್ಲಿ. ಆಯ್ತು.
ಅವಳು ಅಷ್ಟಾರು ಮಾತಾಡ್ತಾಳೆ, ನನ್ನ ಮಗಳು ಮಾತಾಡವ ನಾನು ಅಳ್ತೀನಿ. ಇಲ್ಲಿ ಬಾ, ಆಂಟಿ ಫಸ್ಟ್ ಕೊಡು. ನಮ್ ಗಾಡಿದು ಸ್ವೀಟು ತಗೊಳ್ಳಿ ಇಂದು.
ಓ, ಇವಾಗದು?
ಇಲ್ಲ, ಅದು 2 ವರ್ಷ ಆಯ್ತಲ್ಲ, ಅದಕ್ಕೆ ಪೂಜೆ ಮಾಡಿ. ನೀನ್ ಹಿಂಗ್ ಕೊಡ್ಬೇಕು. ದೊಡ್ಡ ಬರೀತಾನೆ ಮಾತ್ರ ಆಗ್ಲಿ ಬಿಡು. ಬಾಯ್ಲಿ, ಅಕ್ಕಂಗೆ ಒಂದ್ ಬಾಳೆಹಣ್ಣು ಕೊಟ್ಟು ಸ್ವೀಟ್ ಕೊಡ್ ಬಾ. ಡೇಟ್ ಯಾವಾಗಪ್ಪಿ? ಡಿಸೆಂಬರ್.
ಡಿಸೆಂಬರ್ ಹೋಗಿದ್ದ ಅವತ್ತು?
ಹ್ಮ್, ಎಲ್ಲ.
ಎಲ್ಲಿ?
ಇಲ್ಲ, ಎಗ್ನಳ್ಳಿ ಕ್ರಾಸ್.
ಅದೇ ಯಾವ ಹಾಸ್ಪಿಟಲ್ ಕರ್ಕೊಂಡ್ಬಂದ್ರಿ?
ಎಂತದ್ರಿ ಅದು?
ಯಾವುದೋ ಸುರೇಶ್ ಡಯಾಗ್ನೋಸ್ಟಿಕ್, ಮಲ್ಲಿಗೆ ಹಾಸ್ಪಿಟ್ಲ್ ಪಕ್ಕದಲ್ಲಿ.
ಸುರೇಶ್.
ಇಲ್ಲಿ ಯಗ್ನಳ್ಳಿ.